ಹಾಯ್ ಫ್ರೆಂಡ್ಸ್, ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿ. ಈಗ ದೀಪಾವಳಿ ಹಬ್ಬಕ್ಕೆ ನನ್ನ ಮಗಳಿಗೆ ರಜಾ ಕೊಟ್ಟಿದ್ರು, ಆಕಿನ ಸಲುವಾಗಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಎಲ್ಲೆಲ್ಲಿ ಹೋಗಿದ್ವಿ ಅಂದ್ರೆ Himavad Gopalaswami ಬೆಟ್ಟ, ಆಮೇಲೆ ಅಲ್ಲಿಂದ ಬಂಡೀಪುರಕ್ಕೆ ಹೋಗಿದ್ವಿ. ಆಮೇಲೆ ಬಂಡೀಪುರದಾಗ ಯಾವ ರೆಸಾರ್ಟ್ನಾಗ ಉಳ್ಕೊಂಡಿದ್ವಿ, ಅಲ್ಲಿಂದ ಸಫಾರಿಗೆ ಎಲ್ಲಿ ಹೋಗಿದ್ವಿ ಅಂತ ನೆಕ್ಸ್ಟ್ ವೀಡಿಯೋದಾಗೆಲ್ಲ ಹಾಕ್ತೀನಿ. ಈ ವಿಡಿಯೋದಾಗ Himavad Gopalaswami ಬೆಟ್ಟಕ್ಕೆ ಹೋಗಿದ್ದ ವಿಡಿಯೋ ಅಷ್ಟ ಬರ್ತೈತಿ ನೋಡ್ರಿ. ಈಗ ಮೈಸೂರು ರೋಡ್ ಎಂಟ್ರ್ ಆದ್ವಿ. ನೆಕ್ಸ್ಟ್ ವಿಡಿಯೋ ಬಂಡೀಪುರ ರೆಸಾರ್ಟು ಆಮೇಲೆ ಸಫಾರಿದು ಇರ್ತೈತಿ. ಅದಕ್ಕೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಅಂದ್ರೆ ನಾ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ನನಗೆ ರಜಾ ಇತ್ತು. ನಾವು ಇವತ್ತು Himavad Gopalaswami ಬೆಟ್ಟಕ್ಕೆ ಹೋಗ್ತಿದ್ದೀವಿ. ನಾವು 5:50ಗೆ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಬಿಟ್ವಿ. ಇವಾಗ ಚೂರು ಬೆಳಕಾಗಿದೆ. Himavad Gopalaswami ಬೆಟ್ಟಕ್ಕೆ ಹೋಗ್ತೀವಿ.
Himavad Gopalaswami ಬೆಟ್ಟ ಮೈಸೂರಿಂದ ಆದ್ರೆ ಸರಿಸುಮಾರು ಒಂದು 78 ಕಿಲೋಮೀಟ್ರ್ ಆಗ್ತೈತಿ. ಹಂಗೆ ಬೆಂಗಳೂರಿಂದ ಹೋಗೋದಾದ್ರೆ 216 ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಹುಬ್ಳಿ ಧಾರವಾಡ ಕಡೆಯಿಂದ ಬರೋದಾದ್ರೆ 545 ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಬಂಡೀಪುರಕ್ಕಂತೂ ಇದು ಭಾಳ ಹತ್ರನೇ ಐತಿ, ಒಂದು 22 ಕಿಲೋಮೀಟ್ರ್ ಏನೋ ಇರ್ಬೋದು. ಇವರಿಬ್ಬರು ನೋಡಿ ಎಷ್ಟು ಗದ್ದಲ ಮಾಡ್ತಾರೆ. ಇವ ಅಂತೂ ಅವ್ರ ಅಕ್ಕ ಹಾಡಕ್ಕೆ ಬಿಡಂಗಿಲ್ಲ, ತಾನೊಬ್ಬನ ಹಾಡ್ಬೇಕಂತಾನ.
ಯಾರ ನೀನು ಮನೆಗೆ ಹೂವೆ ಚಲುವೆ ಹೂವೆ ಯೋಗನ್ನ ಹೂನ ಸರಿಕೊಂಡಂತೆ ಸಂಗೀತ ನಿನ್ನನ್ನು ತುಂಬಿಕೊಂಡೆ. ಕಾರ್ಯಸಿದ್ಧಿ
ನೋಡ್ರಿ, ಇಲ್ಲಿ ದಾರ್ಯಾಗ ಮಂಡ್ಯ ಟಿಫಿನ್ಸ್ ಅಂತ ಹೋಟೆಲ್ ಒಳಗೆ ಟಿಫಿನ್ ಮಾಡ್ಕೊಂಡು ಹೋದ್ವಿ. ಇದು ಏನು ಅಂತ ಪರಿ ಚಲೋ ಇರಲಿಲ್ಲ ಟಿಫಿನ್, ಆದ್ರೆ ಕಾಸ್ಟ್ಲಿನೂ ಇತ್ತು, ಅಷ್ಟು ಟೇಸ್ಟೂ ಇರಲಿಲ್ಲ. ಆಮೇಲೆ ಅಲ್ಲಿಂದ ಮೈಸೂರು ಊರು ಒಳಗಿನ ದಾರಿ ಒಳಗೆ ಹೋದ್ವಿ. ಇದಕ್ಕೆ Himavad Gopalaswami ಬೆಟ್ಟ ಅಂತ ಯಾಕೆ ಕರೀತಾರಂದ್ರೆ ಇದು ವರ್ಷ ಪೂರ್ತಿ ಹಿಮ ಬೀಳ್ತಾನೆ ಇರ್ತದಂತ ಇಲ್ಲಿ. ನೋಡ್ರಿ, ಬಂದ್ವಿ ಇಲ್ಲಿ. ಇಲ್ಲಿ ನಮ್ಮ ಓನ್ ವೆಹಿಕಲ್ನ ತೊಗೊಂಡು ಹೋಗೋ ಹಂಗಿಲ್ಲ, ಅಲ್ಲಿ ಗೌರ್ಮೆಂಟ್ ಬಸ್ ಇರ್ತಾವು, ಹಂಗೆ ಜೀಪ್ ವ್ಯವಸ್ಥೆನೂ ಐತಿ. ಈ ಗೌರ್ಮೆಂಟ್ ಬಸ್ಸಿಗೆ ಹೋಗೋದಾದ್ರೆ ನಮ್ಮ ಹೆಣ್ಮಕ್ಳಿಗಂತೂ ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀನೇ ಐತಿ. ಗಂಡು ಮಕ್ಕಳಿಗೆ ಒಬ್ಬರಿಗೆ 70 ರುಪೀಸ್ ಆಗುತ್ತೆ, ಹೋಗ್ತಾ ಬರ್ತಾ ಎರಡು ಕಡೆ ಸೇರಿ up and down 70 rupees. Aadhaar card ಇದ್ರೆ ಹೆಣ್ಮಕ್ಳು ತೊಗೊಂಡು ಹೋಗ್ರಿ, ಫ್ರೀ ಆಗುತ್ತೆ ಅಲ್ಲಿ. ಆಮೇಲೆ ಇನ್ನೊಂದು ಏನಂದ್ರೆ ಪ್ಲಾಸ್ಟಿಕ್ ಬಾಟಲ್ಸ್ ಕ್ಯಾರಿ ಮಾಡೋಂಗಿಲ್ಲ. ಸ್ಟೀಲ್ ಬಾಟ್ಲ್ ಇದ್ರಷ್ಟೇ ಅಲೌ ಮಾಡ್ತಾರೆ, ಪ್ಲಾಸ್ಟಿಕ್ ಬಾಟ್ಲ್ ಇದ್ರೆ ಅಲ್ಲಿ ಮೇಲ್ಗಡೆ ತೊಗೊಂಡು ಹೋಗಕ್ಕೆ ಬಿಡೋಂಗಿಲ್ಲ.
ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನಕ್ಕೆ.
ನಮಸ್ತೆ.
ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ 1440 ಮೀಟ್ರ್ ಹೈಟ್ ಐತಂತ. ಅಲ್ಲಿ ಯಾವಾಗಲೂ ಹಿಮ ಬೀಳ್ತಾನೆ ಇರ್ತೈತಂತ. ಆಮೇಲೆ ಸ್ವಲ್ಪ ಆದಷ್ಟು ಬೆಳಗ್ಗೆ ಲಘು ಹೋದ್ರೆ ಹಿಮ ಕಾಣಿಸ್ತತಿ. ನಾವು 10 ಗಂಟೆ ಮೇಲಾಗಿತ್ತು ಹೋದಾಗ, ಹಾಗಾಗಿ ಇತ್ತು, ಆದ್ರೇನು ಅಷ್ಟು ಕಾಣಿಸ್ಲಿಲ್ಲ. ಆದ್ರೆ ಮಂಜಿನ ಹನಿ ಸಿಡಿತಾನೆ ಇರ್ತೈತಿ ಯಾವಾಗಲೂ, ಹಂಗೆ ಹನಿ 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 ಸಿಡಿತಾನೆ ಇರ್ತೈತಿ. ಅದ್ರ ಜೊತೆಗೆ ಗಾಳಿ ಜೋರಾಗಿ ಬೀಸ್ತಿರ್ತೈತಿ. ಒಂದು ಕಡೆ ಸ್ಟಿಫಾಗಿ ನಿಲ್ಲಕ್ಕಾಗೋದೇ ಇಲ್ಲ. ನೋಡ್ರಿ, ಸೌಂಡ್ ಕೇಳಿಸ್ಕೊರಿ ಗಾಳಿದು ಹೆಂಗೈತಂತಂದು. ಇದು ಚೋಳರ ಕಾಲದ ದೇವಸ್ಥಾನ ಅಂತ. ಇಲ್ಲೇ ಏನಾದರೂ ಬೇಡ್ಕೊಂಡ್ರೆ ಈಡೇರ್ತೈತಂತ. ನನಗಂತೂ ಯಾವುದೋ ಒಂದು ಲೋಕಕ್ಕೆ ಹೋಗಿ ಬಂದಂಗೆ ಆತು. ಭಾಳ ಮಸ್ತಿತ್ತು ಪ್ಲೇಸ್ ಮಾತ್ರ. ಅಲ್ಲಿದ್ದು ಗಾಳಿ ಅದೆಲ್ಲ ಎಷ್ಟು ಚಂದ ಅನ್ನಿಸ್ತು ನ್ಯಾಚುರಲ್ಲಾಗಿ. ನೀವೇನಾದರೂ ಮಕ್ಕಳನ್ನ ಕರ್ಕೊಂಡು ಹೋಗೋದಾದ್ರೆ ಫುಲ್ ಪ್ಯಾಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ, ಅಷ್ಟು ಗಾಳಿ ಇರ್ತೈತಿ. ಸ್ಟಿಫಾಗಿ ಒಂದು ಕಡೆ ನಿಲ್ಲಕ್ಕಾಗಂಗಿಲ್ಲ, ಹಂಗೆ ಗಾಳಿಗೆ ಶೇಕ್ ಆಗ್ತಾನೆ ಇರ್ತೀವಿ. ಮೇಲೆ ಪೂರ್ತಿ ದೇವಸ್ಥಾನದ ಹಿಂದೆ ಹೋದ್ರಂತೂ. ನಂಗೆ ಮೇಲೆ ಇಷ್ಟು ಗಾಳಿ ಇರ್ತೈತೆ ಅಂತ ಗೊತ್ತಿರಲಿಲ್ಲ. ಮಕ್ಳಿಗೆ ಏನು ಕ್ಯಾಪ್ ಗೀಪ್ ಏನು ತೊಗೊಂಡು ಹೋಗಲೇ ಇಲ್ಲ, ಹಂಗೆ ಹೋಗ್ಬಿಟ್ವಿ. ಆಮೇಲೆ ಅನ್ನಿಸ್ತು ಅಲ್ಲಿ ಗಾಳಿ ನೋಡಿ, ಯಪ್ಪ ಎಲ್ಲೇ ನೆಗಡಿ ಕೆಮ್ಮು ಜ್ವರ ಬಂದು ಮಲ್ಕೊಂಡ್ಬಿಡ್ತಾರ ಅಂತಂದು. ಆದ್ರೆ ಏನೋ ಒಂದು ವಿಚಿತ್ರ, ದೇವ್ರ ಮಹಿಮೆನೋ ಏನೋ, ಏನು ನ್ಯಾಚುರಲ್ ಗಾಳಿ ಇದಕ್ಕೋ ಏನೋ, ಏನೂ ಆಗಲಿಲ್ಲ. ನನ್ನ ಮಗನಿಗೆ ಇಲ್ಲಿ Bangalore ಕ್ಲೈಮೇಟಿಗೆ ಒಂಚೂರು ಕ್ಲೈಮೇಟ್ ಚೇಂಜ್ ಆದ್ರೆ ಸಾಕು, ನೆಗಡಿ ಕೆಮ್ಮು ಸ್ಟಾರ್ಟ್ ಆಗೇ ಬಿಡ್ತೈತಿ. ಅಂಥದ್ರಾಗ ಅಲ್ಲಿ ಅಷ್ಟು ಗಾಳಿ ಒಳಗೆ ಹೋಗಿ ಬಂದರೂ ಏನಾಗಿಲ್ಲ. ಅಂದ್ರೆ ದೇವ್ರ ಮಹಿಮೆನೋ ಏನು ನ್ಯಾಚುರಲ್ ಗಾಳಿ ಎಫೆಕ್ಟೋ ಒಟ್ಟು ಗೊತ್ತಿಲ್ಲ. ಭಾಳ ಮಸ್ತಂತೂ ಮಸ್ತಿತ್ತು. ನೋಡ್ರಿ, ಆ ಕಡೆ ಎಲ್ಲ ಫಾರೆಸ್ಟ್ ಏರಿಯಾ ಇದು. ಅಲ್ಲೆಲ್ಲ ಪ್ರಾಣಿಗಳು ಬರ್ತಾವಂತ. ನೋಡ್ರಿ ಸೌಂಡ್ ಹೆಂಗೆ ಬರ್ತೈತಿ ಗಾಳಿದು. ಚಲೋ ಇತ್ತು ದೇವಸ್ಥಾನ ಮಾತ್ರ. ಯಾವುದೋ ಒಂದು ಲೋಕಕ್ಕೆ ಹೋಗಿ ಬಂದಂಗೆ ಅನಿಸ್ತೈತಿ ನಿಜವಾಗ್ಲೂ. ಹತ್ತಿರ ಇದ್ರೆ ಹೋಗಿ ಬರ್ರಿ, ಭಾಳ ಮಸ್ತ್ ಐತಿ. ಇಲ್ಲಿ ದೇವಸ್ಥಾನದ ಟೈಮಿಂಗ್ ಏನಂದ್ರೆ 8:30ರಿಂದ 4:30ವರೆಗೂ ಅಷ್ಟೇ. 8 ಗಂಟೆಗೆ ಬಸ್ ಶುರು ಆಗ್ತಾವು, ಹಂಗೆ 4:30ಗೆ ವಾಪಸ್ ಹೋಗಾಕ ಕ್ಲೋಸ್ ಆಗ್ತೈತಿ. ಹಂಗೆ ವೀಕೆಂಡ್ಸ್ ಒಳಗಂತೂ ಭಾಳ ರಶ್ ಇರ್ತೈತಿ ಇಲ್ಲಿ. ನಾವು ವೀಕ್ ಡೇಸ್ ಹೋಗಿದ್ರಿಂದ ಅಷ್ಟು ಗದ್ದಲ ಇರಲಿಲ್ಲ. ಹಂಗೆ ವೀಕೆಂಡ್ಸ್ ಒಳಗೆ ಪ್ರಸಾದನೂ ಇರ್ತೈತೆ ಅಲ್ಲಿ.
ನೋಡ್ರಿ, ನಾವಿಲ್ಲಿಂದ ಬಂಡೀಪುರ ರೆಸಾರ್ಟ್ಗೆ ಹೋದ್ವಿ. ನೆಕ್ಸ್ಟ್ ವಿಡಿಯೋ ಬಂಡೀಪುರ ರೆಸಾರ್ಟ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಂದ್ರೆ ನಾ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you, bye.